ನಮಸ್ಕಾರ. ಅಲೆಮಾರಿ ಪ್ರವಚನಕಾರ sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಾನು ಎಲ್ಲೆಲ್ಲಿ ಜನ ಕೂತಿರ್ತಾರೆ ಅಲ್ಲೆಲ್ಲಿ ಹೋಗಿ ಪ್ರವಚನ ಹೇಳ್ತಿರ್ತಾನೆ. ನಾಲ್ಕು ಜನ ಕೊಡ್ರಿ, ಒಬ್ಬ ಕೊಡ್ರಿ, ಏನಾದರೂ ಒಬ್ಬ ಕೂತಿದ್ದಂದ್ರೆ ಸಾವಕಾಶ ಅವನ ಬಾಜುಕ್ ಹೋಗ್ಕೊಂಡೋದು, ಏನಪ್ಪ ಆಧ್ಯಾತ್ಮ ಬಗ್ಗೆ ಏನಾದರೂ ಗೊತ್ತೈತೆ ಅಂತ ಕೇಳೋದು, ಏನು ರೀ ಹೇಳು ಅಂತಂದ್ರೆ ಹೇಳೋದು, ಏನು ಗಪ್ ಸುಮ್ಮನೆ ಹಂಗೆ ಕೂತಂದ್ರೆ ಒಂದೆರಡು ಸಣ್ಣ ಕತೆ ಕೇಳೋದು. ಅವು ಹೆಚ್ಚಾಗಿ ನನ್ನ ಕಡೆ ಕಿವಿ ಕೊಟ್ಟಂದ್ರೆ ಕೇಳೋ ಇಂಟ್ರೆಸ್ಟ್ ಇತ್ತಂದ್ರೆ ಎಲ್ಲ ಹೇಳ್ಕೊತ ಹೋಗೋದು. ಯಾಕಂದ್ರೆ ದೇವರು ಒಂದು ಏನೋ ನಮ್ಗೆ ಕೆಲವೊಂದು ವಿಷಯಗಳನ್ನು ತಿಳಿಸ್ಕೊಟ್ಟಿನ, ಅದನ್ನು ಜನರಿಗೆ ಹಂಚಿಬಿಡೋದು, ಹಂಚೋ ಕೆಲಸ ನಮ್ಮದು. ಶಬ್ದ ಪ್ರಸಾದ ಅಂತಾರೆ, ಯಾರಾದ್ರು ಅನ್ನ ಪ್ರಸಾದ ಮಾಡ್ತಾರೆ, ನಮ್ಮ ಕಡೆ ಅನ್ನಿಲ್ಲ, ಶಬ್ದ ಪ್ರಸಾದ ಮಾಡ್ತೇವೆ. ಅಂದರೆ ಸಣ್ಣ ಸಣ್ಣ ಕತೆಗಳನ್ನ ಹೇಳ್ತಾನೆ. ಒಂದು ಕತೆ ನೋಡೋಣ. ಜಪಾನ್ ದೇಶದಲ್ಲಿ ಒಬ್ಬಾಕಿ ತಾಯಿ ಇದ್ದಳು, ಆಕೆಗೆ ಇಬ್ಬರು ಮಕ್ಕಳು, ಅದನ್ನು ಮದುವೆ ಮಾಡಿಕೊಟ್ಟಿದ್ರು. ಒಬ್ಬ ಛತ್ರಿ ಮಾರ್ತಿದ್ದ, ಇನ್ನೊಬ್ಬ ಚಪ್ಪಲ್ ಮಾರ್ತಿದ್ದ. ಆಕೆ ಭಾಳ ದುಃಖ ಇರ್ತಿದ್ರು. ಆವಾಗ ಒಬ್ಬ ಅನುಭವಿ ಬರ್ತಾನೆ, ಯಾಕೆ ತಾಯಿ ನೀನು ಯಾಕೆ ದುಃಖದಾಗಿದ್ದೆ ಅಂತೇಳಿ. ಇಲ್ಲ, ಛತ್ರಿ ಮಾಡವನ ಅಳೆಯ ಬೇಸಿಗೆ ದಿವಸ ಭಾಳ ಉಪವಾಸ ಇರ್ತಾನೆ, 4 ತಿಂಗಳು ಮಳೆ ಬರ್ತೈತಿ, ಒಂದು ಛತ್ರಿ ಮಾರಂಗಿಲ್ಲ, ಅದಕ್ಕೆ ದುಃಖ ಇರ್ತಾನೆ. ಚಪ್ಪಲಿ ಮಾಡು ಅಳೆಯ ಅವನಿಗೆ ಮಳೆಗಾಲದಲ್ಲಿ ಚಪ್ಪಲಿ ಯಾರು ತೊಗೊಂಗಿಲ್ಲ, 4 ತಿಂಗಳು ಹಂಗೆ ಉಪವಾಸ ಇರ್ತಾನೆ, ಚಿಂತಿರ್ತೈತಿ ಅಂತ ಹೇಳ್ತಾಳೆ. ಆವಾಗ ಆ ಮಹಾನುಭಾವ ನಾನು ನಿನಗೊಂದು ಐಡಿಯಾ ಹೇಳ್ತೇನೆ ಅಂತ ಐಡಿಯಾ ಹೇಳ್ತಾನೆ. ಯಾವಾಗ ಛತ್ರಿ ಮಾಡು ಅಳೆಯನ್ನ ನೆನಪು ಬರ್ತೈತಲ್ಲ, ಆವಾಗ ಬೇಸಿಗೆ ದಿವಸ ಅದನ್ನು ನೆನಪು ಮಾಡ್ಕೋದು ಬಿಟ್ಟು ಮಳೆಗಾಲದಾಗ ನೆನಪು ಮಾಡ್ಕೋ, ಭಾಳ ಆರಾಮಿರ್ತಿ. ಒಂದು ನೀನು ಚಪ್ಪಲಿ ಏನು ಮಾರ್ತಿರ್ತಲ್ಲ ಅವನ ಚಳಿಗಾಲದಾಗ ಏನು ನೆನಪು ಮಾಡ್ತೀವಿ ಅದನ್ನ ಬಿಟ್ಟು ಮಳೆಗಾಲದಾಗ ಇದು ಬೇಸಿಗೆಗಾಲದಾಗ ನೆನಪು ಮಾಡ್ಕೋ, ಆರಾಮಿರ್ತಿ. ಅವಾಗಾಕಿ ಅಂಜಿಂದ ಆರಾಮಿರಾಕ ಸುಮ್ಮನೆ ಅಂದ್ರೆ ಆರಾಮಿರೋದು ಹೆಂಗೆ ಅನ್ನೋದನ್ನು ಆ ಒಂದು ಕಥೆಯಿಂದ ನೀವು ತಿಳ್ಕೊಳ್ಳೋದು. ಮತ್ತು ಒಂದೇ ಕೆಲಸ ಒಂದೇ ಟೈಮ್ ಮಾಡೋದು. ನೀವು ಒಂದೊಂದು ಕೆಲಸ ನಾಲ್ಕು ನಾಲ್ಕು ಸಲ ಐದೈದು ಸಲ ಮಾಡ್ತೀರಿ, ಅದು ಅದು ಹತ್ತಂಗಿಲ್ಲ, ಅದು ಹತ್ತಂಗಿಲ್ಲ, ಕಾಯಿ ಗಟ್ಟಂಗಿಲ್ಲ, ಹೂ ಗಟ್ಟಂಗಿಲ್ಲ ಅಂತಾರಲ್ಲ ಹಂಗೆ. ಸಚಿನ್ ತೆಂಡೂಲ್ಕರ್ ಒಂದೇ ಕೆಲಸ ಮಾಡಿದ್ರು ಅವರು, ಗಾವಸ್ಕರ ಒಂದೇ ಕೆಲಸ, ರೊನಾಲ್ಡೋ ವರ್ಲ್ಡ್ ಫುಟ್ಬಾಲ್ ಪ್ಲೇಯರು, ಅಮಿತಾಬ್ ಬಚ್ಚನ್ ಅವ್ರಿಗೂ ತಮ್ಗೆ ಗೊತ್ತಿದೆ, PT Usha, ಎಷ್ಟೋ ಜನ ಇದ್ದಾರೆ. ಕವಿಗಳಾಗಲಿ ಕವಿತೆಗಾರರಾಗಲಿ ಯಾರೂ ಆಗಲಿ ಒಂದೇ ಒಂದು ಕೆಲಸ ಮಾಡಿದಾರೆ ಅವರು. ಯಾರು ಒಂದು ಕೆಲಸ ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಮಾಡ್ತಾರೆ ಅವರು ಮುಂದೆ ಬರ್ತಾರೆ, ಒಳ್ಳೆ ಸಾಧನೆ ಮಾಡ್ತಾರೆ, ಜನರು ಅದನ್ನು ಅವ್ರನ್ನ ಗುರ್ತ ಹಿಡಿತಾರೆ. ಅಂತ ಒಂದು ಕೆಲಸ ನೀವು ಮಾಡ್ಕೋತಿರ್ಬೇಕು ಅಂತ ಹೇಳ್ತಾನೆ. ಇನ್ನು ಕಮಲದ ಮಹತ್ವ ಅರಿಯದ ಕಪ್ಪಿ ಕತೆ ಹೇಳ್ತಾನೆ. ಒಮ್ಮೆ ಕಮಲ ಅರಳಿತು, ಅಲ್ಲಿ ಒಂದು ಕಪ್ಪಿ ವಾಸಾಗಿತ್ತು, ಅದು ಕಮಲದ ವಾಸನೆ ಗೊತ್ತಿರಲಿಲ್ಲ. ಅಲ್ಲಿ ಒಂದು ಭೃಂಗ ಬಂತು, ಭೃಂಗ ಹೇಳ್ತು, ಇಲ್ಲೊಂದು ಕಮಲ ಇದೆ ನೋಡಿ ಏನೊಂದು. ಇಲ್ಲ ಕಪ್ಪೆ, ಇಲ್ಲೆಲ್ಲಿ ಬ್ರಹ್ಮ, ಇಲ್ಲೆಲ್ಲಿ ಕಮಲ ಅಂತ ಹೇಳ್ತೈತೆ. ಅವಾಗ ಕಪ್ಪಿಗೆ ಏನು ಗೊತ್ತು, ಕೆಸರದಾಗಿರೋದು ಅಲ್ಲೇ ಹುಳ ತಿಂದು ಅಲ್ಲೇ ಬದುಕೋದು. ಇಲ್ಲಪ್ಪ ಇಲ್ಲೊಂದು ಕಮಲ ಐತೆ ನೋಡಿದೆ ನನಗಿಲ್ಲ, ಅದು ಹುಡುಕಾಡಿ ಆ ಕಮಲದ ಮಕರಂದ ಹೀರಿ ಹೋಗ್ತೈತೆ ಅದು. ಆದ್ರೆ ಇಡೀ ಜೀವನ ಆ ಕಪ್ಪಿ ಆ ಕೆಸರದಲ್ಲೇ ಇತ್ತು ವಿನಃ ಆ ಕಮಲದ ಹೂವಿನ ಮಹತ್ವ ಗೊತ್ತಿರಲಿಲ್ಲ. ಅಂದ್ರೆ ನಾವು ಕೆಸರದಲ್ಲಿ ಇರಬಾರ್ದು. ಬರೀ ಅದ ಆಯ್ತು ದಿನ, ಅದ ಆಯ್ತು, ಅದ ಊಟ, ಅದ ಇದನ್ನ, ಅದ ಕೆಲಸ, ಯಂತ್ರ ಮಾನವಗತೆ ಆಗಬಾರ್ದು. ವಿಭಿನ್ನವಾದಂಥ ಕೆಲಸಗಳನ್ನು, ವಿಭಿನ್ನವಾದಂಥ ಅಭಿರುಚಿಗಳನ್ನು ನೀವು ಹೊಂದ್ಕೊಂಡು ಕೆಲಸ ಮಾಡ್ಬೇಕಂತ ಅಲ್ಲಿ ನಾಲ್ಕು ಜನ ಕೂತಾರೆ. ಎಲ್ಲೆಲ್ಲಿ ಜನ ಕೂತಿರ್ತಾರೆ ಅಲ್ಲಿ ನಮ್ಮ ಪ್ರವಚನ ಚಾಲೋಣ. ಸ್ವಲ್ಪ ಹೆಚ್ಚು ಕಿವಿ ಕೊಟ್ಟಂದ್ರೆ ಚಲೋ ಹೇಳ್ತೇವೆ, ಕಿವಿ ಕೊಡಲಿಲ್ಲ ಅಂದ್ರೆ ಬಂದ್ ಮಾಡ್ತೇವೆ, ಅವಂಗ ಲಾಸ್ ಆಗ್ತಿತ್ತು, ನಮಗೇನು ಅಂದರೆ. ಇನ್ನೊಂದು ವಿಷಯ ಹೇಳ್ತಾನೆ ಅಲ್ಲಿ ಅವ್ರಿಗೆ, ಇನ್ನೊಬ್ಬರಂತೆ ನಾವು ಆಗ್ಬೇಕಂತ ಏನು ಬಯಸ್ತೀರಿ ಅದು ಮೂರ್ಖತನ ಅಂತ. ನಿಮ್ಮನ್ನು ನೀವು, you are a great, you are a happiest person in the world. ನೀನು ಆರೋಗ್ಯವಂತ ಶರೀರವನ್ನು ಹೊಂದಿದ್ದಿ, ಜಗತ್ತಿನಲ್ಲಿ ನಿನ್ನಂಥ ಶರೀರ ಯಾವುದೂ ಇಲ್ಲ, ಒಬ್ಬರಂತೆ ಇನ್ನೊಬ್ಬರು ಇರುವುದಿಲ್ಲ ಅಂತೇಳಿ ಅಲ್ಲಿ ಹೇಳಿಕೊಡ್ತಾನೆ. ನಂತರ ನೀನೇ ಬಲಿಷ್ಠವಂತ, ನೀನು ಸಂತೋಷದಿಂದ ಇರಲಿಕ್ಕೆ ಕಲಿತರೆ ನೀನಷ್ಟು ಒಳ್ಳೆಯ ಮನುಷ್ಯ ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ. ಅಂದ್ರೆ ಒಟ್ಟು ಆರಾಮಿರೋದನ್ನು ಕಲಿಸ್ಬೇಕು ಅವ್ರಿಗೆ. ಯಾಕಂದ್ರೆ 60 ವರ್ಷದ ನಂತರ ಅಥವಾ ಈ 30 ವರ್ಷದವರು ಆಧ್ಯಾತ್ಮಿಕ ಕಲ್ತ್ರೆ ಅವ್ರು ಯಾವ ರೀತಿ ಬಾಳ್ಬೇಕನ್ನೋದು ಗೊತ್ತಾಗ್ತೈತಿ. ಯಾರೇ ಇರಲಿ, ಅದು ವಯಸ್ಸು ನೋಡೋಂಗಿಲ್ಲ ನಾನು, ಆ ವಯಸ್ಸಿಗೆ ತಕ್ಕಂತೆ ಮಾತ್ರ ಪ್ರವಚನ ಮಾತ್ರ ಹೇಳ್ತಾನೆ. ಇನ್ನು ಆಹಾರ ಸೇವನೆ ಅದನ್ನು ಹೇಳ್ತಾನೆ. ಬೆಳಗ್ಗೆ ಎದ್ದು ಬಿಸಿ ನೀರು ಕೊಡ್ರಪ್ಪ ಒಂದು ಗ್ಲಾಸ, ನಂತರ 12 ಗಂಟೆ ತನಕ ಏನೋ ಇದ್ದರೆ ಒಂದು ಸ್ವಲ್ಪ ಹಣ್ಣು ಹಂಪಲ ತಿನ್ನಿರಿ, ಇರಲಿ ಅಂದ ಹಗುರವಾದಂಥ ಊಟ ಮಾಡಿರಿ, ಸಾತ್ವಿಕ ಆಹಾರವನ್ನು ಮಾಡಿರಿ, ಹೆಚ್ಚಾಗಿ ಕಾಯಿ ಪಲ್ ತಿನ್ರಿ ಅಂತ ಹೇಳ್ತಾನೆ. ರಾತ್ರಿ ಹಗುರ ಹೊತ್ತು ಊಟ ಮಾಡಂತ ಹೇಳ್ತಾನೆ. ಏನಾದರೂ ಡ್ರೈ ಫ್ರೂಟ್ಸ್ ಇತ್ತಾರೆ ತಿನ್ನಿರಿ, ಇಲ್ಲಾಂದ್ರೆ ಆರಾಮಾಗಿರ್ರಿ, ಕೆಲಸ ಮಾಡ್ಕೋತಿರ್ರಿ, ಕೈಯಿಂದ ಕೆಲಸ ಮಾಡೋದು. ಇನ್ನು ನಗೋದು ನಗೋದು ಅದಂತ ಮಹತ್ವದ್ದು. ಒಮ್ಮೆ ನೀವು ನಕ್ರಿ ಅಂತಂದ್ರೆ 80-70 ರೋಗಗಳೆಲ್ಲ ಹೋಗ್ತಾವೆ. ಹೊಟ್ಟೆ ಸರಿಯಾಗಿಟ್ರೆ 160 ರೋಗಗಳು ಹೋಗ್ತಾವೆ. ಮತ್ತು ಕಣ್ಣಿಂದ ಏನು ನೋಡ್ಬೇಕು, ಕೈಯಿಂದ ಏನು ಮಾಡಬೇಕು, ಕಾಲಿನಿಂದ ಏನು ಮಾಡಬೇಕು ಎಲ್ಲ ಹೇಳ್ಕೊಡ್ತೇನೆ ನಾನು. ಕೇಳೋರು ಕಿವಿಗಳು ಬೇಕಷ್ಟೆ. ಎಲ್ಲೆಲ್ಲಿ ಜನ ಕೂತಿರ್ತಾರೋ ಅಲ್ಲೆಲ್ಲಿ ನಮ್ಮ ಪ್ರವಚನ ಮುಂದುವರಿತದೆ. ಯಾರಾದರೂ ಪ್ರವಚನ ಕೇಳಬೇಕಪ್ಪ, ಮೊಬೈಲ್ದಾಗ ಕೇಳಬೇಕು, ನಂಗೆ ಅಲ್ಲಿ ಬರೋಕ್ಕಾಗಲ್ಲ ಅಂದ್ರೆ 8553142323 ಈ ನಂಬರಿಗೆ ಕರೆ ಮಾಡಿದ್ರೆ ಒಂದು 5 ನಿಮಿಷ, ಅದು ಆಧ್ಯಾತ್ಮಿಕ ವಿಷಯವಾಗಿ ನೀವು ಪ್ರಶ್ನೆ ಮಾಡಿದ್ರೆ ಮಾತ್ರ ಉತ್ತರ ಕೊಡ್ತಾನೆ. ಇಲ್ಲ ಸುಮ್ಮನೆ ಏನಾದರೂ ಒಂದು ಹೇಳಿದ್ರೆ ಉತ್ತರ ಕೊಡೋದಿಲ್ಲ. ಅದಕ್ಕೆ ನಿಮಗೇನಾದರೂ ಒಂದು ಪ್ರಶ್ನೆ ಕೇಳಿತ್ತು, ದುಃಖದಾಗಿದ್ದರೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಇತ್ತು ಕೇಳ್ರಿ, ನಾವು ಹೇಳ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ, ನಮಸ್ಕಾರ.